ನಿಮಗೆಲ್ಲರಿಗೂ ಸ್ವಾಗತ ಬಯಸುತ್ತಾ ಈ ದಿನ ಹಿಂದಿನ ವಿಡಿಯೋ ಒಂದರಲ್ಲಿ ಹೇಳಿದ್ದೆ, ಜೀವನೋತ್ಸಾಹ ಬಗ್ಗೆ ಹೇಳ್ತೀನಿ ಅಂತ. ನಾನು ಮಧುರವಾಣಿ ಕೈಬರಹದ ಮಾಸಪತ್ರಿಕೆ, ಟೆಲಿಕಾಂ ನೌಕರರ ಮಾಸಪತ್ರಿಕೆ ಇದು. ಟೆಲಿಕಾಂ ರೆಕ್ರಿಯೇಷನ್ ಕ್ಲಬ್ಬಿಂದ ಇದು ನಾನು ಪ್ರಕಟಗೊಳಿಸ್ತಾ ಇದ್ದೆ. ಇದರ ಸಂಪಾದಕ ನಾನು. ಪ್ರತಿಯೊಂದು ಇಶ್ಯೂನಲ್ಲೂ ಕೂಡ ನಾನು ಒಂದು ಸಂಪಾದಕೀಯ ಬರಿತಾ ಇದ್ದೆ. ಇದು ಮೂರು ಎ ಫೋರ್ ಸೈಜ್, ಕೆಲವೊಮ್ಮೆ ನಾಲ್ಕು ಎ ಫೋರ್ ಸೈಜ್ ಪೇಪರಿಂದ ಫುಲ್ ಸ್ಕೇಪ್ ಬರಿತಾ ಇದ್ದೆ. ಒಳ್ಳೆಯ ಲೇಖನಗಳನ್ನು ಕೂಡ ನಮ್ಮ ಇಲಾಖೆಯ ನೌಕರರು ಕಳಿಸ್ಕೊಡ್ತಾಯಿದ್ರು. ಅವರ ಚಿಂತನೆಗಳು ಆ ಕಾಲದಲ್ಲಿ ನಿಜಕ್ಕೂ ಬಹಳ ಚೆನ್ನಾಗಿರ್ತಾಯಿದ್ವು. ನೋಡಿ, ಜೀವನೋತ್ಸಾಹ. ಯಾಕೋ ಜೀವನ ಬೇಸರ ಎಂಬ ಮಾತು ಒಮ್ಮೊಮ್ಮೆ ಎಂಥವರನ್ನು ಕಾಡುತ್ತದೆ. ಹಾಗೆ ಹೇಳುವಾಗ ಅವರಿಗೆ ಜೀವನ ಬೇಸರ, ಬೋರಾಗಿಬಿಟ್ಟಿದೆ ಆಗಿರುವುದು ಉಂಟು. ಸಾಕಪ್ಪ ಸಾಕು ಈ ಜೀವನ. ಈಗ ಮೊದಲಿಗಿಂತ ಹೆಚ್ಚು ವಯಸ್ಸಾಗಿ ಬುದ್ಧಿವಂತಿಕೆ ಹೆಚ್ಚಿದೆ ಎಂಬುದನ್ನು ನೀವು ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಇಂಗ್ಲೀಷ್ ಲೇಖಕ ಕೂಡ ಅದೇ ಮಾತನ್ನು ಹೇಳ್ತಾನೆ. ಭಾಳ ಬೇಗ ನಾವು ಮುದುಕರಾಗ್ತೀವಿ, ಅಷ್ಟೇ ಬುದ್ಧಿವಂತಿಕೆಯೂ ಕೂಡ ಹೆಚ್ಚಾಗಿರುತ್ತೆ ಅಂತ. ಹಾಗಾಗಿ ಇದರ ಮೇಲೆ ಕೆಲವೊಂದು ಚಿಂತನೆಗಳು ಕೂಡ ಈಗ ಬರ್ತವೆ, ಅದನ್ನು ಹೇಳ್ತೇನೆ. ಅಥವಾ ಬಾಯಿ ಮಾತಿಗೆ ಇದು ಯಾವಾಗ ಪ್ರಕಟ ಆಗಿರೋದು ಸಂಚಿಕೆ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತೈದರಲ್ಲಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಯೋಚನೆ ಮಾಡಿ. ಈ ಬದುಕಿಗೆ ದಯ ಎಂಬುದಿಲ್ಲ. ಬದುಕು ನಿರ್ದಯಿ ಶಿಕ್ಷಕ. ಇಲ್ಲಿ ದಿನವೂ ಕಲಿಯೋದಿರುತ್ತೆ, ಕೊನೆಯ ಉಸಿರಿನ ತನಕ ಕಲಿಯೋದಕ್ಕೆ ಮನಸ್ಸಿರಬೇಕು. ಬರೀ ನಂಬರ್ ವಿದ್ಯೆ ಅಲ್ಲ, ಶಾಲಾ ಕಾಲೇಜಿಗೆ ಹೋಗಿ ಜೀವನ ಕಲಿಸೋ ಪಾಠ ಬಹಳ ದೊಡ್ಡದಿರುತ್ತೆ. ಅದನ್ನು ಕಲಿತರೆ ಮಾತ್ರ, ತಿಳ್ಕೊಂಡ್ರೆ ಮಾತ್ರ ಜೀವನೋತ್ಸಾಹ ಇರುತ್ತೆ. ಇನ್ನೊಮ್ಮೆ ನಿಮಗೆ ಹೇಳಿದೆ, ಯೌವನದಲ್ಲಿ ವೃದ್ಧಾಪ್ಯದ ಅನುಭವ, ವೃದ್ಧಾಪ್ಯದಲ್ಲಿ ಯೌವನದ ಉತ್ಸಾಹ ಇರಬೇಕು ಅಂತ. ಇದು ಎಲ್ರಿಗೂ ಅರ್ಥವಾಗೋದಿಲ್ಲ. ಇಲ್ಲಿ ಎಷ್ಟೋ ಆಕ ಆಸೆ ಆಕಾಂಕ್ಷೆಗಳು ಹುಟ್ಟುತ್ತವೆ, ಅಷ್ಟೇ ಸೋಲು ನಿರಾಸೆಗಳಲ್ಲಿ ನಾವು ಕೈ ಹೊತ್ತು ಕುತ್ಕೊಳ್ತೇವೆ. ಆಗ ನಿರ್ಧಾರಗಳು ಬದಲಾಗ್ತಾ ಇರ್ತವೆ. ನಾವೆಲ್ಲರೂ ಗಮನಿಸಬೇಕಾದದ್ದು, ಒಬ್ಬರ ಸೋಲು ಇನ್ನೊಬ್ಬರ ಗೆಲುವಿಗೆ ಕಾರಣವಾಗುವಂತೆ, ಒಬ್ಬರ ಬದುಕಿನಲ್ಲಿ ಅರ್ಥಹೀನ ನಡತೆ ಇನ್ನೊಬ್ಬರ ಬದುಕಿಗೆ ಅರ್ಥಪೂರ್ಣತೆಯನ್ನು ತಂದುಕೊಡುತ್ತದೆ ಎಂಬುದು ಕೂಡ ಖಂಡಿತ. ಮಾನವ ಮೂಲತಃ ಚಿಂತನಶೀಲನು. ಅವನು ಯಾವಾಗ ಚಿಂತೆ ಮಾಡುವುದಕ್ಕೆ ಅದು ಚಿಂತನ ಆಗಲಿಕ್ಕೆ ಶುರುವಾಯಿತೋ ಅವನು ಮಾನವ ಆದ ನಾಗರಿಕತೆಯಲ್ಲಿ ಅಲ್ಲವೇ? ತನ್ನ ಬದುಕಿನ ಸೆಲೆಯೇ ಬತ್ತಿ ಹೋಗದಂತೆ ಆತ ಸದಾ ಉತ್ಸಾಹ ಉತ್ಸಾಹಶೀಲನಾಗಬೇಕು, ಆಗುವಂತೆ ಯತ್ನಿಸಬೇಕು. ಹಾಗೆ ಬದುಕಿನುದ್ದಕ್ಕೂ ಯತ್ನಿಸುತ್ತಲೇ ಇರಬೇಕು. ಅದು ಮಾನವನ ಹುಟ್ಟುಗುಣವಾಗಿರಲೇಬೇಕು. ಇಲ್ಲವಾದರೆ ಆತನಿಗೆ ಬದುಕೆಂಬುದಿದೆಯೇ? ಹುಟ್ಟಿದ ಮಗು ನೋಡಿ, ಅದೆಷ್ಟು ಹುಟ್ಟಿದಾಗ ಅಳುತ್ತಾ ಹುಟ್ಟುತ್ತದೆ.
ತಾಯಿಯ ಗರ್ಭದಿಂದ ಹೊರಗೆ ಬರ್ತಿದ್ದ ಹಾಗೆ ಸ್ವತಂತ್ರವಾಗಿ ಉಸಿರಾಡಬೇಕು. ಉಸಿರಾಡದಿದ್ದರೆ ಅದರ ಎರಡು ಕಾಲನ್ನು ಎತ್ತಿಹಿಡಿದು ತಲೆ ಕೆಳಗೆ ಮಾಡಿ ಫಟ್ ಅಂತ ಎದೆ ಮೇಲೆ ಹೊಡಿತಾರೆ, ಇಲ್ಲ ಬೆನ್ನ ಮೇಲೆ ಹೊಡಿತಾರೆ ಅಲ್ವೇ? ಅದು ಸ್ವತಂತ್ರವಾಗಿ ಉಸಿರಾಡಬೇಕು, ಸ್ವತಂತ್ರವಾಗಿ ಇಲ್ಲಿ ಬದುಕಬೇಕು. ಆದರೆ ಅದರ innocence before is its innocence tarnished, ಅಂದರೆ ಆ ಮುಗ್ಧತೆ ಕಳೆಯುವ ಮುನ್ನ ಅದು ನಿಜಕ್ಕೂ ದೈವರಾಗಿರುತ್ತೆ, ದೈವಿಕತೆ ಇರುತ್ತೆ, ಮಾನವತೆ ಇರುತ್ತೆ ಅಲ್ಲವೇ? ಬೆಳೀತಾ ಬೆಳೀತಾ ಸುತ್ತಮುತ್ತಲಿನ ವಾತಾವರಣದಲ್ಲಿ ಅದು ಏನಾಗಬೇಕು, ಏನಾಗುತ್ತೆ ಅನ್ನೋದು ಬಹಳ ಮುಖ್ಯ ಆಗ್ತದೆ. ತಂದೆ ತಾಯಿಗಳು ಕೂಡ ಹೇಗೆ ಚಿಕ್ಕಂದಿನ ವಿದ್ಯೆ ಪೊರಗು ಚೂಡ ರತ್ನ ಅಂತಾರೋ ಹಾಗೆ ತಂದೆ ತಾಯಿಗಳು ಕೂಡ ಮಗುವನ್ನು ಸಾಕುವ ಹೊಣೆ ಬಹಳ ದೊಡ್ಡದಿದೆ ಈ ಕಾಲದಲ್ಲಿ. ಅಪ್ಪ ಅಮ್ಮ ಮೊಬೈಲ್ ಹಿಡ್ಕೊಂಡ್ರೆ ಅದೇ ಬೇಕನ್ನತ್ತೆ. ಒಂದು ಸಾರಿ ಟಿ ವಿಯಲ್ಲಿ ಕಾರ್ಟೂನ್ ಗೊಂಬೆಗಳ ಮತ್ತು ನಾಯಿ ಇವುಗಳ ಚಿತ್ರವನ್ನು ತೋರಿಸಿಬಿಟ್ರೆ ಅದೇ ಬೇಕು ಅನ್ನತ್ತೆ. ತಾನೇ ರಿಮೋಟ್ ಕಸ್ಕೊಂಡು ಒತ್ತಕ್ಕೆ ಹೋಗುತ್ತೆ, ಮಾಡೋಕ್ಕೆ ಹೋಗುತ್ತೆ. ಬಹಳ ಕಷ್ಟ. ಸರಿದಾರಿಯಲ್ಲಿ ಮಕ್ಕಳನ್ನು ಬೆಳೀತಾ ಬೆಳೀತಾ ಆ ಮುಗ್ಧತೆ ಕಳೆಯುವ ಮುನ್ನ ಅದು ದೇವರೇ ಆಗಿರುತ್ತೆ, ಮಾನವೀಯತೆ ತುಂಬಿರುತ್ತೆ. ಮಾನವೀಯತೆಯ ಇನ್ನೊಂದು ಮುಖವೇ ದೈವಿಕತೆ ಎಂಬುದಕ್ಕೆ ಮಗು ಸಾಕ್ಷಿ ಚೇತನವಾಗಿರುತ್ತೆ. ನಿತ್ಯವೂ ನಮ್ಮ ಕರ್ತವ್ಯವೇನೆಂದು ನಮ್ಮೊಳಗೆ ನಾವು ಮನನ ಮಾಡಬೇಕು. ತಂದೆ ತಾಯಿಗಳಾದವರು ಮಕ್ಕಳು ಕೂಡ ಬೆಳೆಯುವ ಬೆಳೀತಾ ಬೆಳೀತಾ ಯೋಚನೆ ಮಾಡಬೇಕು. ಮಕ್ಕಳಿಗೆ ನಂಬರ್ ನಂಬರ್ ತೆಗಿ ಶಾಲೆಯಲ್ಲಿ ಅಂತ ಒತ್ತಡ ಹಾಕಬಾರ್ದು. ಅವರಲ್ಲಿ ಏನಿದೆ, ಯಾವುದರಲ್ಲೇ ಆಸಕ್ತಿ ಇದೆ, ಅದರಲ್ಲೇ ಪ್ರೋತ್ಸಾಹ ಮಾಡಬೇಕು ತಂದೆ ತಾಯಿಗಳು. ನಂಬರ್ ವಿದ್ಯೆ ಅಲ್ಲ, ನೀನು ಅಷ್ಟು ನಂಬರ್ ತೆಗಿಬೇಕು, ಎಷ್ಟು ನಂಬರ್ ತೆಗಿಬೇಕು ಅಂತ ಒತ್ತಡ ಹಾಕಿದ್ರೆ ಏನಾಗುತ್ತೆ ನೋಡ್ತಾ ಇದ್ದೀವಿ. ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೂ ಹೇಸಲ್ಲ. ಮಾನವ ಜನ್ಮ ಎಷ್ಟು ದೊಡ್ಡದು ಎಂಬುದನ್ನು ಮೊದಲು ತಿಳಿಸಿಕೊಡಬೇಕಾಗುತ್ತೆ ಮಕ್ಕಳಿಗೆ. ಇವತ್ತು ಇಲ್ಲಿ ಧೈರ್ಯದಿಂದ ಮುನ್ನಡೆಯಬೇಕು. ಅತಿ ಉತ್ಸಾಹ ಬರದಲ್ಲಿ ಎಚ್ಚರ ತಪ್ಪಬಾರದು ಕೂಡ. ಗುರಿ ತಲುಪುವುದಂತೂ ಕಷ್ಟ ಏನಲ್ಲ. ಗುರಿ ತಲುಪಬೇಕಾದರೆ ದಾರಿ ಸರಿ ಇರಬೇಕು. ಗುರಿಗಿಂತ ದಾರಿ ಮುಖ್ಯ. ದಾರಿನೇ ಸರಿ ಇಲ್ಲದೆ ಇದ್ದರೆ ಗುರಿ ತಲುಪಲ್ಲ. ದಾರಿಯಲ್ಲಿ ದಟ್ಟ ಕಲ್ಲು ಮುಳ್ಳುಗಳಿರ್ಬೋದು, ಕಾಡಿರ್ಬೋದು. ಊರಲ್ಲೂ ಅಷ್ಟೇ, ಇದು ಜನಾರಣ್ಯ, ಅದು ಗಿಡ ಮರಗಳ ಹುಲ್ಲು ಪೊದೆಗಳ ದಟ್ಟಾರಣ್ಯ. ಜನಾರಣ್ಯದಲ್ಲಿ ಬದುಕೋದು ಹೇಗೆ ಎಂಬುದನ್ನು ಮಕ್ಕಳಿಗೆ ತಿಳಿಸಬೇಕು. ಇಲ್ಲಿ ಯಾವಾಗಲೂ ಧನಾತ್ಮಕ ಚಿಂತನೆ, ರುಜುಮಾರ್ಗದಲ್ಲಿ ಅಂದರೆ ಪಾಸಿಟಿವ್ ಥಿಂಕಿಂಗ್. ಚಿಕ್ಕಂದಿನಿಂದಲೇ ಮಕ್ಕಳಿಗೆ ಇಂಗ್ಲೀಷ್ ಕಲಿಸ್ಬೇಕು ಅನ್ನೋ ಒಂದು ಹುಚ್ಚು ಬಿಡಬೇಕು. ಮಾತೃಭಾಷೆಯಲ್ಲಿ ಮಕ್ಕಳು ಅದರ ಮೇಲೆ ಪ್ರಭುತ್ವ ಪಡಿಬೇಕು. ಮಾತೃಭಾಷೆಯ ಮೇಲೆ ಕಮ್ಯಾಂಡ್ ಇದ್ದರೆ ಮಾತೃಭಾಷೆಯ ಮೇಲೆ ಬೇರೆ ಭಾಷೆ ತಾನೇ ಆಗಿ ಅರ್ಥ ಆಗ್ತದೆ. ಮಾತೃಭಾಷೆಯ ತಳೆಯಲ್ದಿದ್ದರೆ ಅವರು ಮಾತನಾಡುವ ಸ್ಪೋಕನ್ ಇಂಗ್ಲೀಷ್ ಕೂಡ ಆಂಡ್ ಆಂಡ್ ಅಂತ, ಹಾಂ ಹ್ಞೂ ಅಂತ ಮತ್ತೊಂದು ಪದ ಹುಡುಕ್ತಾ ಇರೋದು ನೋಡಿದ್ರೆ ನಿಜವಾಗ್ಲೂ ನನಗೆ ಸ್ಪೋಕನ್ ಇಂಗ್ಲೀಷ್ ಅಷ್ಟು ಇಷ್ಟ ಆಗೋದಿಲ್ಲ. ನಾವು ಬರೆದಂತೆ ಮಾತನಾಡ್ತೀವಿ, ಅವರು ಬರೆಯೋ ರೀತಿಯೇ ಬೇರೆ, ಮಾತನಾಡುವ ರೀತಿಯೇ ಬೇರೆ. ಅದಕ್ಕೊಂದು ಸ್ಪೋಕನ್ ಇಂಗ್ಲೀಷ್ ಅಂತೆ, ರೈಟಿಂಗ್ ಇಂಗ್ಲೀಷ್ ಅಂತೆ. ಆದರೆ ನಾವು ಮಾತಾಡಿದರೆ ಬರೆದಂತೆ ಇರುತ್ತದೆ. ಬೇಕಾದರೆ ಮಾತನಾಡುವಾಗ ಅದನ್ನು ಸ್ವಲ್ಪ ಲಘುವಾಗಿ ಆಡು ಭಾಷೆಗೆ ನಾವು ಬದಲಿಸಿ ಹೇಳ್ತೇವೆ ಅಷ್ಟೇ. ಈಗ ನಾನು ಮಾಡ್ತಾ ಇರೋ ಕೆಲಸ ಅದೇ ಈ ಸಂಪಾದಕೀಯ ಓದುವಾಗ ಅಲ್ಲವೇ? ಹಿಂದೊಮ್ಮೆ ನಿಮಗೆ ಹೇಳಿದ್ದೆ, ಹಾಸನದ ರಾಜಾರಾವ್ ಅಂತ ಅವರು ಇಂಗ್ಲೀಷ್ ಲೇಖಕರು. ಅವರು ಮಾತಾಡಿದ್ರೆ ಇಂಗ್ಲೀಷ್ ಕೂಡ ಬರೆದಂಗೆ ಇರ್ತದೆ, ಅವರು ಬರೆದರೆ ಕೂಡ ಇಂಗ್ಲೀಷ್ ಕೂಡ ಹಾಗೇ ಇರ್ತದೆ. ನಾನು ಕೂಡ ಅಷ್ಟೇ, ನನ್ನ ಇಂಗ್ಲೀಷು ಕೂಡ ಹಾಗೇ ಇರ್ತದೆ.
ವಿದ್ಯೆ, ಬುದ್ಧಿ, ಪ್ರತಿಭೆ ಎಲ್ಲ ಇದ್ದು ಜೀವನದಲ್ಲಿ ಹತಾಶೆಯಿಂದ ಹಿಮ್ಮೆಟ್ಟುವವರಿದ್ದಾರೆ. ಬದುಕು ಏಳು ಬೀಳಿನ ಕಡಲು. Here there are so many hurdles, we have to come across them and get success. ಅದನ್ನು ನೋಡಿ ಎದೆಗುಂದಬಾರ್ದು. ಪರೀಕ್ಷೆಯಲ್ಲಿ ಮಾರ್ಕ್ಸ್ ತೆಗಿಲಿಲ್ಲ, ಅಪ್ಪ ಅಮ್ಮ ಬೈತಾರೆ ಅಂತ, ನಾನು ಓದ್ಕೊಂಡೇ ಬಂದಿಲ್ಲ ಅಂತ ಮಹಡಿ ಮೇಲಿಂದ ಹಾರಿಬಿಡೋದು, ಅಥವಾ ಎಲ್ಲೋ ಹೋಗಿ ಏನೋ ಕೊಡು ಸತ್ತೋಗ್ಬಿಡೋದು, ಆತ್ಮಹತ್ಯೆ. ಅದು ಹೇಡಿತನದ ಲಕ್ಷಣ ಅಷ್ಟೇ ಅಲ್ಲ, ಅದಕ್ಕಿಂತ ಮುಖ್ಯವಾಗಿ ಮಾನವ ಜನ್ಮ ಬಹಳ ದೊಡ್ಡದು. ಮಾನವ ಜನ್ಮ ದೊಡ್ಡದು, ಹಾನಿ ಮಾಡಲಿ ಬೇಡಿ ಹುಚ್ಚಪ್ಪಗಳಿರ ಅಂತ ಹೇಳ್ತಾರೆ ದಾಸರು. ಮಾನವ ಜನ್ಮ ಬಹಳ ದೊಡ್ಡದು. ಇಲ್ಲಿ ಬದುಕುವುದಕ್ಕೆ ನೂರಾರು ದಾರಿಗಳಿವೆ. ವಿದ್ಯೆಯೇ ಅಲ್ಲಿ ತಲೆಗೆ ಹತ್ತದೇ ಇದ್ದರೂ ಕೂಡ ಸಾಯೋದಕ್ಕೆ ಒಂದೇ ದಾರಿ. ಕುಳಿತಿದ್ದಕ್ಕೆ ಸತ್ತೋಗ್ಬಿಡ್ಬೋದು, ಏನು ಬೇಕಾದ್ರೂ ಮಾಡಿಕೊಂಡು ಆತ್ಮಹತ್ಯೆ. ಅದೆಲ್ಲ ಸಾಲ ಶೂಲ ಅಂತಾರೆ, ಮಾಡಿಕೊಂಡು ಮನೆ ಮಂದಿಯೆಲ್ಲ ಆತ್ಮಹತ್ಯೆ ಮಾಡ್ಕೊಳ್ಳೋದು ನೋಡಿದಾಗ ಬಹಳ ಬೇಸರ ಆಗ್ತದೆ. ಎಂಥ ಕಾಲಪ್ಪ ಇದು, ನಮ್ಮ ಕಾಲದಲ್ಲಿ ಅವನು ಆತ್ಮಹತ್ಯೆ ಮಾಡಿಕೊಂಡ ಅಂತಂದರೆ ಅದೊಂದು ಬಹಳ ಬೇಸರದ ಸಂಗತಿ, ಚಿಂತೆ ಆಗ್ತಾಯಿತ್ತು, ಅಬ್ಬಾ ಅಂತ. ಈಗೇನೂ ಅಲ್ಲ, ಟಿ ವಿಯಲ್ಲಿ ನೋಡ್ತಾ ಇದ್ದಾರೆ, ಸುಮ್ಮನೆ ನೋಡ್ತಾ ಇರ್ತೀವಿ. ಮೂರ್ಖರು, ಬುದ್ಧಿ ಇಲ್ಲದೆ ಇದ್ದವರು, ಮತಿಹೀನರು, ಮನೋಬುದ್ಧಿಗಳನ್ನು ನಿಗ್ರಹಿಸಲು ಆಗದೇ ಇರೋರು. ಓದಿನಿಂದ ಮಾತ್ರ ಬುದ್ಧಿವಂತರಲ್ಲ, ಅನಕ್ಷರಸ್ಥರು ಕೂಡ ಬುದ್ಧಿವಂತಿಕರಿದ್ದಾರೆ. ದೇವರನ್ನು, ದೈವಾನುಭವವನ್ನು ದೈವಾನುಭವವನ್ನು ಕಂಡವರಿದ್ದಾರೆ. ಅಂತಹ ದೇಶ ನಮ್ಮದು. ಅಷ್ಟೇಕೆ ಕ್ರಿಸ್ತ, ಮೊಹಮ್ಮದ್ ಕೂಡ ದೈವಾನುಭವ ಕಂಡವರು. ಪವಾಡ ಸದೃಶವಾದ ಕೆಲಸಗಳನ್ನು ಅವರು ಮಾಡಿ ತೋರಿಸಿದವರು.
ಇಂದಿನ ದಿನಗಳಲ್ಲಿ ಯುವಕರಲ್ಲಿ ಬಹುಬೇಗ ಜೀವನೋತ್ಸಾಹ ಹೋಗ್ಬಿಡುತ್ತೆ. ಜಗತ್ತಿನಲ್ಲಿ ಹಣ ಇದ್ದವರೆಲ್ಲ ಹೇಗೆ ಸುಖಿಗಳಲ್ಲವೋ ಹಾಗೆಯೇ ಬಲಶಾಲಿಗಳೆಲ್ಲ ಭಾಗ್ಯವಂತರಲ್ಲ. ಬುದ್ಧಿವಂತಿಕೆ ಭಗವಂತನ ದೇವಾಲಯ. Intellect is the temple of God ಆಗಬೇಕು. ಇದನ್ನು ತಿಳ್ಕೋಬೇಕು. ಮನೋಬುದ್ಧಿಗಳನ್ನು ನಿಗ್ರಹಿಸಬೇಕು. ಎಲ್ಲದಕ್ಕಿಂತ ಮುನ್ ಮುಂಚೂಣಿಯಲ್ಲಿರ್ತದೆ ಮನಸ್ಸು, ಅದರ ಕೆಳಗೆ ಬುದ್ಧಿ ಇರ್ತದೆ, ಅದರ ಕೆಳಗೆ ಒಂದು ಪ್ರಜ್ಞಾ ಪ್ರವಾಹ ಇರ್ತದೆ. ಮನಸ್ಸು ಮುಂಚೂಣಿಯಲ್ಲಿ ಇರ್ತದೆ, ಮುಂದಿರುತ್ತೆ. ಒಳ್ಳೆಯ ಮನಸ್ಸು ಮಾಡಬೇಕು ಮೊದಲೇ. ಮನಸ್ಸೇ ಕೆಟ್ಟದಾಗ್ಬಿಟ್ರೆ ದಾರಿ ಕೆಟ್ಟೋಗ್ಬಿಡುತ್ತೆ, ಅವನು ಮಾಡೋದೆಲ್ಲ ಕೆಟ್ಟದಾಗುತ್ತೆ, ಬುದ್ಧಿನೂ ಲದ್ದಿ ತಿನ್ನಕ್ಕೆ ಹೋಗುತ್ತೆ, ಬುದ್ಧಿಗೇಡಿ ಆಗ್ತಾನೆ. ಮನಸ್ಸು ಒಳ್ಳೆಯ ಮನಸ್ಸಿದ್ದರೆ ಬುದ್ಧಿಯನ್ನು ಕೂಡ ಅವನು ಹಿಡಿತದಲ್ಲಿ ಇಟ್ಕೊಳ್ತಾನೆ. ಬುದ್ಧಿಯನ್ನು ಹಿಡಿತದಲ್ಲಿ ಇಟ್ಕೊಳ್ಬೇಕಾದರೆ, ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಳ್ಬೇಕಾದರೆ, ಮನೋಬುದ್ಧಿಗಳನ್ನು ಹಿಡಿತದಲ್ಲಿ ಇಟ್ಕೊಳ್ಬೇಕಾದರೆ ಯಾವುದು ಮುಖ್ಯ? ಒಂದು ಪ್ರಜ್ಞಾ ಪ್ರವಾಹ ಇದೆ ಒಳಗಡೆ, ಅಲ್ಲಿದೆ ಆತ್ಮ. ಆತ್ಮ ತನ್ನ ತಪ್ಪು ಒಪ್ಪುಗಳನ್ನು, ನಾವು ಮಾಡುವ ತಪ್ಪು ಒಪ್ಪುಗಳನ್ನು ಅದು ಹೇಳುತ್ತೆ, ಅದು ಮಾಡಬೇಡ, ಇದು ಮಾಡಬೇಡ ಅಂತ. ಇದನ್ನು ನಾನು ಹಿಂದೆ ಹೇಳಿದ್ದೇನೆ, ಎಷ್ಟು ಸಾರಿ ಹೇಳಿದ್ರು ಕಡಿಮೆ. ಇದನ್ನು ತಿನ್ನಬೇಡ, ನೀನು ಅಲ್ಲಿ ಹೋಗಬೇಡ, ಅಲ್ಲಿದ್ದಾನೆ ದೇವರು. ಆ ದೇವರು ಅಂಶ ಇಲ್ಲಿದೆ, ದೇವರೇ ನಾವು ಆಗಬೇಕು. ಜೀವ ಬುದ್ಧಿ ಇರುವಾಗ ದೇವರ ಅಂಶ ನಾವು, ದೇಹ ಬುದ್ಧಿ ಇರುವಾಗ ಅವನ ದಾಸ, ಆತ್ಮ ಬುದ್ಧಿ ಇರುವಾಗ ಆತ್ಮನಲ್ಲಿ ದೇವರಿದ್ದಾನೆ, ಅವನೇ ನಾನು ಅಲ್ಲವೇ ಎಂಬುವ ಸದ್ಭಾವನೆ ಇದ್ದರೆ ಅವನು ನಡೆಯುವ ದಾರಿಯೂ ಕೂಡ ಸರಿಯಾಗಿರುತ್ತೆ. ಜೀವನದಲ್ಲಿ ಏನೇ ಕಷ್ಟ ಸಂಕಷ್ಟಗಳು ಬಂದರೂ ಅದನ್ನು ಎದುರಿಸ್ತಾನೆ. ಜೀವನೋತ್ಸಾಹವನ್ನು ಅವನು ಎಂದಿಗೂ ಕಳ್ಕೊಳ್ಳೋದಿಲ್ಲ. ಜಗತ್ತಿನಲ್ಲಿ ಏನಾದರೂ ಸರಿ ಆತ್ಮವಿಶ್ವಾಸದಿಂದ ಒಳ್ಳೆಯ ಪರಿಶ್ರಮದಿಂದಲೇ ಬದುಕಬೇಕೆಂಬ ಛಲ ಅವನಲ್ಲಿ ಇರ್ತದೆ. ರುಜುಮಾರ್ಗ ಅಂದರೆ positive path may be difficult, but he will never afraid.
ಎಂದಿಗೂ ಹೆದರಲ್ಲ. ಅದು ಆತ್ಮಸ್ಥೈರ್ಯ, ಸೋಲ್ಫುಲ್ ಸ್ಟ್ರೆಂತ್. ಗಾಂಧೀಜಿ ಹೇಳ್ತಾರೆ, strength is not the capacity. ಈ ಶರೀರದ ಶಕ್ತಿ ಅನ್ನೋದು ಅಲ್ಲ, ಇರಬೇಕು ಶಕ್ತಿ ಶರೀರದಲ್ಲಿ, ಆದರೂ ಕೂಡ strength is not the capacity, it is the capacity from the indomitable will power ಅಂತಾರೆ. ಇಂಡಾಮಿಟಬಲ್ ಅಂದರೆ ವಿಚಲಿತವಾಗದೇ ಇರ್ತಕ್ಕಂಥ, ಶೇಕ್ ಆಗದೆ ಇರ್ತಕ್ಕಂಥ, ಚಂಚಲವಾಗದೇ ಇರ್ತಕ್ಕಂಥ will power. ಅದು ಎಲ್ಲಿಂದ ಬರ್ತದೆ? ಆತ್ಮದಲ್ಲಿ. ಆತ್ಮಶಕ್ತಿಗಿಂತ ಬೇರೆ ಕಲ್ಪವೃಕ್ಷವೆಲ್ಲಿದೆ, ಸತ್ಯವಾದ ಘನತೆ ಸೋಲೆ ಕಾಣದಂತೆ. ಜಯತೆ ಜಯತೆ ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ. ಇದು ಹಳೆಯ ಚಿತ್ರದ ಒಂದು ಗೀತೆ, ಯಾವ ಚರಣವನ್ನು ನಾನೀಗ ಹಾಡಿದೆ. ಇದು ಜೀವನೋತ್ಸಾಹ ಎಲ್ಲರಲ್ಲೂ ಇರಬೇಕು, ಅದನ್ನು ಎಂದೂ ಕಳ್ಕೋಬಾರ್ದು. ವಿದ್ಯೆಯಿಂದಲೇ ಬದುಕ್ತೆ ಬದುಕು ಅಲ್ಲ. ನಾನು ಓದಕ್ಕೆ ತಲೆ ಹಾಕ್ತದೆ ಹತ್ತಲಿಲ್ಲ ಅಂತಂದರೆ ಹೋಗಿ ರಾಜಕೀಯ ಕಾರ್ಯಕರ್ತನಾಗಿ ಸೇರ್ಕೊಳ್ಳೋದಲ್ಲ. ನಿನಗೇನೂ ಗೊತ್ತಿಲ್ಲ ಅಂದರೆ ರಾಜಕೀಯ ಮಾಡುವಂಥ ರಾಜಕೀಯನೂ ಈಗ ನಾವು ಕಂಡ ರಾಜಕೀಯ ಅಲ್ಲ ರೀ, ನಾವು ಕಂಡ ಕಾಂಗ್ರೆಸ್ ಅಲ್ಲ ರೀ. ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಕಾಂಗ್ರೆಸ್ ಹೆಸರು ಇಟ್ಕೊಳ್ಬಾರ್ದು ಅಂತ ಹೇಳಿದ್ದ ಅದಕ್ಕೆ ಗಾಂಧೀಜಿ. ಹೀಗಾಗ್ತದೆ ಅಂತಲೇ ಅವರ ದೂರದೃಷ್ಟಿಯಿಂದ ಹೇಳಿದ್ದು. ಆ ಕಾಲ ಅಲ್ಲ, ಕಾಲ ಯಾವುದಾದ್ರೇನು, ಮಾನವೀಯತೆ, ಮನುಷ್ಯತ್ವ ಎಲ್ಲ ಕಾಲಕ್ಕೂ ಒಂದೇ. ಪುರಾಣ ಕಾಲದಲ್ಲೂ, ಇತಿಹಾಸಕ್ಕಿಂತನೂ ಮುಂಚೆ ಪುರಾಣ, ಸಾವಿರಾರು ವರ್ಷಗಳ ಹಿಂದಿನದು ಪುರಾಣ. ರಾಮಾಯಣ ಮಹಾಭಾರತವನ್ನು ಚರಿತ್ರೆಯಾಗಿ ಬರೆಯುವುದು, ರಾಮ ದೇವರಲ್ಲ, ಕೃಷ್ಣ ದೇವರಲ್ಲ ಅಂತ ಹೇಳುವುದು ಪೂರ್ವಾಗ್ರಹ ಪೀಡಿತ, ಪ್ರಿಆಕ್ಯುಪೈಡ್ ಮೈಂಡಲ್ಲಿ. They are unscrupulous.
They will become useless scholars, bookish scholars ಅಲ್ಲವೇ? ನಿಮಗೆಲ್ಲರಿಗೂ ಆ ದೈವಾನುಗ್ರಹ ಇರಲಿ.
ಹಣತೆಯ ಬೆಳಕು ನಮ್ಮ ಮುಖ ಕಮಲಕ್ಕೆ ಬೆಳಕಾಗಬೇಕು, ಹೃದಯ ಮಂದಿರಕ್ಕೆ ಜ್ಯೋತಿಯಾಗಬೇಕು, ಹೃದಯ ಮಂದಿರಕ್ಕೆ ಜ್ಯೋತಿಯಾಗಬೇಕು. ನಾವು ಬಿಡುವ ಇಂಗಾಲದ ಉಸಿರಿಗೆ ಆರಿ ಹೋಗಬಾರದು.